Hi friends, welcome back to my channel. ನಾನು Rani Naganna. ಬನ್ನಿ ಇವತ್ತು ಕುಂಬಳಕಾಯಿ ಇಡ್ಲಿನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಕಾಂಬಿನೇಷನ್ ಆಗಿ ಗ್ರೀನ್ ಕಲರ್ ಕಾಯಿ ಚಟ್ನಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕುಂಬಳಕಾಯಿ ಚಟ್ನಿ ಸಾಮಾನ್ಯವಾಗಿ ಹಳ್ಳಿಗಳ ಕಡೆ, ನಮ್ಮ ಹಳ್ಳಿಗಳಲ್ಲಿ ಎಲ್ಲರ ಮನೇಲೂ ಸಾಮಾನ್ಯ ಮಾಡ್ತಾರೆ. ಸಿಹಿ ಗುಂಬಳ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು 3 ಲೋಟ ಟೀ ಕುಡಿಯೋ ಲೋಟದಲ್ಲಿ ಅಕ್ಕಿ ತರಿನ ತಗೊಂಡಿದ್ದೀನಿ, ಅಕ್ಕಿ ನುಚ್ಚು ತಗೊಂಡಿದ್ದೀನಿ. ನಾನು ರೇಷನ್ ಅಕ್ಕಿ ನುಚ್ಚನ್ನ ತಗೊಂಡಿದ್ದೀನಿ. 3 ಲೋಟ ಅಕ್ಕಿ ನುಚ್ಚಿಗೆ 3 ಲೋಟ ನೀರು ಸೇರಿಸಿ ಅದನ್ನು 2 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ನೆನೆಯೋದ್ರಿಂದ ಇಡ್ಲಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ಹಾಗೆ ಇವಾಗ ಇಡ್ಲಿಗೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡೋಣ. ಇಡ್ಲಿಗೆ ಮಾಡೋದಕ್ಕೆ 2 ದಪ್ಪ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪು ಕತ್ತರಿಸಿಟ್ಕೊಂಡಿದ್ದೇನೆ. ಹಾಗೆ ಒಂದು 4 ಮೆಣಸಿನ್ಕಾಯಿನ ಸಣ್ಣಕ್ಕೆ ಕತ್ತರಿಸಿ ಇಟ್ಕೊಂಡಿದ್ದೇನೆ. ಮಕ್ಕಳಿದ್ರೆ ಮೆಣಸಿನ್ಕಾಯಿ ಎಷ್ಟು ಅವಾಯ್ಡ್ ಮಾಡಿ. ಮತ್ತು ಸ್ವಲ್ಪ ಕುಟ್ಟಿ ಮೆಣಸು ತೊಗೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೇನೆ. 400 ಗ್ರಾಮಷ್ಟು ಕುಂಬಳಕಾಯಿನ ತುರಿದು ತೊಗೊಂಡಿದ್ದೇನೆ. 3 ಲೋಟ ಅಕ್ಕಿ ತರಿನ ಮೊದಲೇ ನೆನೆಸಿಟ್ಟಿದ್ದೀನಿ. ಹಾಗೆ 1 ಲೋಟ ಹೆಸರುಬೇಳೆ, 1 ಸ್ಪೂನ್ ಹೆಸರುಬೇಳೆ, 1 ಸ್ಪೂನ್ ಕಡಲೆಬೇಳೆನ ನೆನೆಸಿ ಇಟ್ಕೊಂಡಿದ್ದೇನೆ. ಬನ್ನಿ ಇದನ್ನೆಲ್ಲ ಒಟ್ಟಿಗೆ ಒಂದು ಪಾತ್ರೆಗೆ ಮಿಕ್ಸ್ ಮಾಡೋಣ. ಇವಾಗ ನೋಡಿ, ಅಕ್ಕಿ ತರಿನ ತಗೊಳ್ಳುವಾಗ ಅಕ್ಕಿ ತರೀಲಿ ಒಂದು ಚೂರು ನೀರಿನ ಅಂಶ ಇರಬಾರ್ದು. ಯಾಕೆಂದರೆ ನಾನು ಹೆಚ್ಚು ಜಾಸ್ತಿ ಆಗಿ ಅದಕ್ಕೆ ಹೊಂದ್ಕೊಳ್ಳೋ ಪ್ರಮಾಣದಲ್ಲಿ ಕುಂಬಳಕಾಯಿ ತುರಿನ ತಗೊಳ್ತಾ ಇದ್ದೀನಿ. ಹಾಗಾಗಿ ಇದು ತುಂಬ ಮೇಯ್ನ್ ಇಂಪಾರ್ಟೆಂಟು ಈ ಕುಂಬಳಕಾಯಿ ಇಡ್ಲಿ ಮಾಡುವಾಗ. ಕುಂಬಳಕಾಯಿ ಆ್ಯಡ್ ಮಾಡಿದ್ದೀನಿ, ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕ ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಕಡಲೆಬೇಳೆ ಮತ್ತು ಹೆಸರುಬೇಳೆನ ಸೇರಿಸ್ತಾ ಇದ್ದೀನಿ, ಈರುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ, ಕತ್ತರಿಸಿ ಇಟ್ಟಿದ್ದಂತಹ ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಮಕ್ಕಳಿದ್ರೆ ಮೆಣಸಿನ್ಕಾಯಿನ ಅವಾಯ್ಡ್ ಮಾಡಿ. ಇದನ್ನೆಲ್ಲ ಸೇರಿಸಿ ಕಲಿಸ್ಕೊಳ್ಳೋಣ. ಮೊದಲು ಸ್ಟವ್ ಮೇಲೆ ನೀರಿಟ್ಟಿದ್ದೀನಿ, ಒಂದು ಪಾತ್ರೆ ಇಟ್ಟು ಪಾತ್ರೆಯಲ್ಲಿ ನೀರು ಹಾಕಿ ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ, ನೀರನ್ನ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಈ ಕಡೆ ಇಡ್ಲಿ ತಟ್ಟೆಗೆ ಎಣ್ಣೆ ಸವರಿ ಇಟ್ಟಿದ್ದೀನಿ. ನೋಡಿ, ಈ ಕಡೆ ಅಕ್ಕಿ ತರಿ ಎಲ್ಲ ಸಾಮಾನುಗಳನ್ನು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿ ಉಪ್ಪನ್ನು ಕೂಡ ಚೆಕ್ ಮಾಡಿ. ಮತ್ತು ನಾವು ತುರಿದಿರ್ತೀವಲ್ಲ ಕುಂಬಳಕಾಯಿ ಸ್ವಲ್ಪ ಗಂಟು ಗಂಟಾಗಿರುತ್ತೆ, ಅದನ್ನೆಲ್ಲ ಸಾಫ್ಟಾಗಿ ಕಿವುಚದೆ ಹದವಾಗಿ ಬಿಡಿಸ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಉಂಡೆ ಕಟ್ಟಿ ನಾವು ಆ ತಟ್ಟೆಗಳ ಮೇಲೆ ಹಾಕಬೇಕು. ಬನ್ನಿ ಇವಾಗ ಉಂಡೆ ಕಟ್ಟಿ ತಟ್ಟೆಗೆ ಜೋಡಿಸೋಣ.
ನೋಡಿ, ಉಂಡೆ ಕಟ್ಟಿ ತಟ್ಟೆಗೆಲ್ಲನೂ ಜೋಡಿಸಿದ್ದೀನಿ. ಇದನ್ನು ಈಗ ನಾವು 12ರಿಂದ 15 ನಿಮಿಷ ಬೇಯೋದಕ್ಕೆ ಬಿಡಬೇಕು. ಇಡ್ಲಿ ಪಾತ್ರೆಗೆ ಈಗ ಎಲ್ಲವನ್ನು ಜೋಡಿಸ್ಕೊಳ್ಳೋಣ. ಇದು 10ರಿಂದ 15 ನಿಮಿಷ ಬೆಂದರೆ ಸಾಕು. ಇದರ ಬೇಕಿಂಗ್ ಟೈಮ್ 12 ನಿಮಿಷ ಕರೆಕ್ಟು. ಸ್ವಲ್ಪ ಹೆಚ್ಚು ಕಡಿಮೆ 10ರಿಂದ 15 ನಿಮಿಷ ನೀವು ಬೇಯಿಸ್ಕೊಳ್ಳಿ. ನೋಡಿ, ನಾನು ಉಳಿದಂಥ ಹಿಟ್ಟನ್ನು ಮೇಲ್ಗಡೆ ತಟ್ಟೆನಲ್ಲಿ ಜೋಡಿಸಿದ್ದೀನಿ. ಉಳಿದಿರೋ ಹಿಟ್ಟನ್ನು ನೀವು ತಟ್ಟೆ ಪೂರ, ನಾವು ತಟ್ಟೆ ಪೂರ ಜೋಡಿಸ್ಕೊಂಡ್ರು ಕೂಡ ನೀಟಾಗಿ ಇಡ್ಲಿ ಬೇಯುತ್ತೆ. ಏನು ಒಂದೊಂದು ಹೋಲಲ್ಲಿ ಒಂದೊಂದೇ ಇಡ್ಲಿ ಹಾಕಬೇಕು ಅಂತೇನಿಲ್ಲ. ಇದನ್ನು ಈಗಲೂ ಕೂಡ ಚೆನ್ನಾಗಿ ಬೇಯುತ್ತೆ. ಈಗ ನೋಡಿ, 10ರಿಂದ 15 ನಿಮಿಷ ಪಾತ್ರೆ ಮುಚ್ಚಿ ಬೇಯಿಸೋಣ. ಬೆಂದಾಗಿದೆ ಇಡ್ಲಿ. ಸ್ಟವ್ ಆಫ್ ಮಾಡಿ ಇಡ್ಲಿ ಬೆಂದಿದೆಯಾ ನೋಡೋಣ ಬನ್ನಿ. ನೋಡಿ, ಎಷ್ಟು ಚೆನ್ನಾಗಿ ಇಡ್ಲಿ ಬೆಂದಿದೆ. ಒಂದು ಕೂಡ ಒಡ್ಕೊಂಡಿಲ್ಲ, ಎಲ್ಲ ನೀಟಾಗಿ ಬೆಂದಿದೆ. ಓಪನ್ ಮಾಡಿ ನೋಡೋಣ. ನೋಡಿ, ಒಳಗಡೆ ಕೂಡ ನೀಟಾಗಿ ಬೆಂದಿದೆ. ಇದಕ್ಕೆ ಹದವಾದ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಚಟ್ನಿ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಡ್ರಾಪ್ ಆಯಿಲ್ ಹಾಕಿದ್ದೀನಿ. ಸ್ಟವ್ ಮೇಲೆ ಎಣ್ಣೆ ಹಾಕಿ ಹುರಿಯೋದಕ್ಕಿಟ್ಟಿದ್ದೀನಿ ಮೆಣಸಿನ್ಕಾಯಿನ. ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೋಬೇಕು. ಮೆಣಸಿನ್ಕಾಯಿನ ಸುಮ್ಮನೆ ಬಿಸಿ ಮಾಡಿಕೊಂಡು ಹಾಕೋ ಪದ್ಧತಿಯೂ ಇದೆ. ಮೆಣಸಿನ್ಕಾಯಿನ ಚಟ್ನಿ ಅಂದಾಗ ನಾವು ಸುಮ್ಮನೆ ಒಂದು ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೆ ಸಾಕು ಅನ್ಕೋತೀವಿ. ಆದರೆ ಈ ರೀತಿ ಒಂದೆರಡು ನಿಮಿಷ ಮೀಡಿಯಮ್ ಉರಿನಲ್ಲಿ ಎಣ್ಣೆಯಲ್ಲಿ ಹುರಿದು ಹಾಕಿದಾಗ ಚಟ್ನಿ ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಚಟ್ನಿಗೆ ಬೇಕಾದ ಇಂಗ್ರೀಡಿಯೆಂಟ್ಗಳನ್ನ ನೋಡೋಣ ಬನ್ನಿ. ನಾನಿಲ್ಲಿ ಮಿಕ್ಸಿಗೆ ಮೆಣಸಿನ್ಕಾಯಿನ ಹುರಿದು ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಹದವಾಗಿ ಹುರ್ಕೋಬೇಕು ಮೆಣಸಿನ್ಕಾಯಿನ. ಹಾಗೆ 2 ಸ್ಪೂನು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಒಂದು ಬೌಲು ಕಾಯಿ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಇಲ್ಲಿ 5 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ತೊಗೊಂಡಿದ್ದೀನಿ. ಇದು ಗ್ರೀನ್ ಕಲರ್ ಕಾಯಿ ಚಟ್ನಿ ಆಗಿರೋದ್ರಿಂದ. ಬನ್ನಿ, ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಸೇರಿಸೋಣ. ಹುರ್ಗಡ್ಲೆ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಶುಂಠಿ ಮತ್ತು ಹುಣಸೆಹಣ್ಣನ್ನು ಸೇರಿಸೋಣ. ಇದನ್ನೆಲ್ಲ ಸೇರಿಸಿ ತರಿ ತರಿಯಾಗಿ ರುಬ್ಕೊಳ್ಳೋಣ. ಯಾವಾಗಲೂ ಮೊದಲೇ ಕಾಯಿ ಸೇರಿಸಿ ರುಬ್ಬಬಾರ್ದು. ಕಡಲೆ ಸ್ವಲ್ಪ ರುಬ್ಬೋದಕ್ಕೆ ಟೈಮ್ ತೊಗೊಳುತ್ತಲ್ವ, ಹಾಗಾಗಿ ಫಸ್ಟು ಇದನ್ನು ತರಿ ತರಿಯಾಗಿ ರುಬ್ಬೋದಕ್ಕೆ ರುಬ್ಕೋಬೇಕು. ನೋಡಿ, ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇದಕ್ಕಿವಾಗ ನಾವು ಎತ್ತು ಕಾಯಿ ತುರಿನ ಇಟ್ಟಿದ್ವಲ್ಲ, ಅದನ್ನು ಸೇರಿಸೋಣ. ಕಾಯಿ ತುರಿ ಸೇರಿಸಿ ಇದಕ್ಕೆ ರುಬ್ಬಕ್ಕೆ ಬೇಕಾಗುವಷ್ಟು ನೀರನ್ನ ಆ್ಯಡ್ ಮಾಡೋಣ. ತುಂಬ ನೀರು ಆ್ಯಡ್ ಮಾಡ್ಕೋಬಾರ್ದು. ತುಂಬ ನೀರು ಹಾಕ್ಕೊಂಡ್ರೂ ಚಟ್ನಿ ಚೆನ್ನಾಗಲ್ಲ. ನೋಡಿ, ಚಟ್ನಿ ರೆಡಿ ಆಯಿತು.
ಬನ್ನಿ, ಗ್ರೀನ್ ಕಲರ್ ಚಟ್ನಿ ಜೊತೆ ಯೆಲ್ಲೋ ವಿತ್ ಆರೆಂಜ್ ಕಲರ್ ಕುಂಬಳಕಾಯಿ ಚಟ್ನಿನ ಸರ್ವ್ ಮಾಡೋಣ. ಚಟ್ನಿ ಜೊತೆ ಇಡ್ಲಿ, ಕುಂಬಳಕಾಯಿ ಇಡ್ಲಿ ರೆಡಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching.